ತುಂಬ ಸಿಂಪಲ್ ಆಗಿ ಒತ್ತು ಶಾವಿಗೆಗೆ ಕಾಯಿ ಹಾಲನ್ನ ರೆಡಿ ಮಾಡ್ಕೋಬೋದು. ಅದನ್ನು ಮಾಡೋದಕ್ಕೆ ಒಂದು ಕಪ್ ಬೆಲ್ಲ, ಒಂದು ಕಪ್ ಹಸಿ ತೆಂಗಿನಕಾಯಿ, ಸ್ವಲ್ಪ ಅಕ್ಕಿ, ಸ್ವಲ್ಪ ಬಾದಾಮಿ, ಒಂದು ಐದಾರು ಏಲಕ್ಕಿ, ಗೋಡಂಬಿ, ಗಸಗಸೆ, ಬಿಳಿ ಎಳ್ಳನ್ನು ತಗೋಬೇಕು. ಮೊದಲನೇದಾಗಿ ಮಿಕ್ಸಿ ಜಾರ್ಗೆ ಹಸಿ ತೆಂಗಿನಕಾಯಿನ ಹಾಕ್ಕೊಂಡು ತಗೊಂಡಿರೋ ಗೋಡಂಬಿ, ಏಲಕ್ಕಿ, ಬಾದಾಮಿನ ಸೇರಿಸ್ಬೇಕು. ಇನ್ನು ಉಳಿದಂಥ ಎಳ್ಳು, ಗಸಗಸೆ, ಅಕ್ಕಿನ ಪ್ಯಾನಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರ ಹಾಕೋಬೇಕು. ಅಕ್ಕಿ, ಎಳ್ಳು, ಗಸಗಸೆನ ಕಲರ್ ಚೇಂಜ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡಿ ಅದೇ ಮಿಕ್ಸಿ ಜಾರ್ಗೆ ಸೇರಿಸಿ ನೀರನ್ನು ಹಾಕ್ದಿರ ಒಂದೆರಡು ರೌಂಡ್ ತಿರುಗಿಸ್ಕೊಂಡು ನಂತರ ಒಂದು ಗ್ಲಾಸ್ ನೀರನ್ನು ಹಾಕ್ಕೊಂಡು ತುಂಬ ನುಣ್ಣಗೆ ರುಬ್ಕೋಬೇಕು. ನಂತರ ಒಂದು ಪಾತ್ರೆಗೆ ಒಂದು ಗ್ಲಾಸ್ ನೀರು ಹಾಕಿ ತೊಗೊಂಡಿರೋ ಒಂದು ಕಪ್ ಬೆಲ್ಲನ ಸೇರಿಸಿ ಕರಗೋ ತನಕ ಚೆನ್ನಾಗಿ ತಿರುಗಿಸ್ಕೋಬೇಕು. ಬೆಲ್ಲ ಕರಗಿದ ನಂತರ ನಾವು ರುಬ್ಕೊಂಡಿರೋದನ್ನು ಮಿಕ್ಸ್ ಮಾಡಿ ಒಂದು ಐದರಿಂದ ಹತ್ತು ನಿಮಿಷ ಲೋ ಫ್ಲೇಮಲ್ಲೇ ಚೆನ್ನಾಗಿ ಕುದಿಸ್ಕೊಂಡ್ರೆ ಒತ್ತು ಶಾವಿಗೆಯ ಕಾಯಿ ಹಾಲು ರೆಡಿ ಇರುತ್ತೆ. ಇದೇ ರೀತಿಯ ರೆಸಿಪಿಗಾಗಿ ನನ್ನ ಚಾನಲ್ನ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.